ಸ್ನೇಹಿತರೆ, ನಾಯಕನಾಗಿ ಮೊದಲ ಪಂದ್ಯವನ್ನು ಗೆದ್ದ ನಂತರ ಕಣ್ಣೀರಿಟ್ಟ Surykumar Yadav ಅವರು ಗೆದ್ದ man of the match award ಅನ್ನು ರೋಹಿತ್ ಹಾಗೂ ಕೊಹ್ಲಿ ಅವರಿಗೆ ಅರ್ಪಿಸುವ ಮೂಲಕ ನೀಡಿದರು ಆಘಾತಕಾರಿ ಹೇಳಿಕೆ. Surykumar Yadav ಅವರು ರೋಹಿತ್ ಮತ್ತು ಕೊಹ್ಲಿ ಅವರ ಬಗ್ಗೆ ಹೇಳಿದ ಮಾತು ಕೇಳಿದರೆ ನೀವು ಕೂಡ ಭಾವುಕರಾಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ hardikpandya ಮತ್ತು Surykumar Yadav ನಲ್ಲಿ ಯಾರು ಟೀಮ್ ಇಂಡಿಯಾದ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಪಲ್ಲೆಕೆಲೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಏಳು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಹದಿಮೂರು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಶ್ರೀಲಂಕಾ ತಂಡ ಭಾರತ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ನಲವತ್ಮೂರು ರನ್ಗಳ ಒಂದು ದೊಡ್ಡ ಅಂತರದಿಂದ ಹೀನಾಯವಾಗಿ ಸೋತಿತು. ಶ್ರೀಲಂಕಾ ವಿರುದ್ಧ ನಡೆದ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ ನಾಯಕ Surykumar Yadav ಅವರು ಮಾತನಾಡುವ ಮೂಲಕ ಇವತ್ತಿನ ಗೆಲುವಿನ ಬಗ್ಗೆ ಮಾತನಾಡುವುದಕ್ಕೆ ನನ್ನ ಹತ್ತಿರ ಪದಗಳೇ ಇಲ್ಲ. rohitsharma ಮತ್ತು viratkohli ಅವರು ಇಲ್ಲದೆ ನಾವು ಮೊದಲ ಬಾರಿ ಮೈದಾನಕ್ಕೆ ಕಾಲಿಟ್ಟ ತಕ್ಷಣ ನಮಗೆ ಅವರ ಕೊರತೆ ಕಾಣಿಸಿಕೊಂಡಿತು. ಏಕೆಂದರೆ ತಂಡದಲ್ಲಿ ಸೀನಿಯರ್ ನಾಯಕನಾಗಲಿ ಅಥವಾ ಏಕಾಂಗಿಯಾಗಿ ನಿಂತು ಟಿ ಟ್ವೆಂಟಿನಲ್ಲಿ ತಂಡವನ್ನು ಗೆಲ್ಲಿಸುವ ಆಟಗಾರ ಇರಲಿಲ್ಲ. ಆದರೂ ಅವರು ಇಲ್ಲದೆ ನಮ್ಮ ಯುವ ಆಟಗಾರರು ಕೂಡ ಉತ್ತಮವಾಗಿ ಆಡುತ್ತಾರೆ ಎಂಬ ವಿಶ್ವಾಸ ನನಗಿತ್ತು ಹಾಗೂ ನನ್ನ ವಿಶ್ವಾಸದ ಹಾಗೆ ಇಂದು ಅವರು ಪ್ರದರ್ಶನ ಕೂಡ ನೀಡಿದರು. ಮುಖ್ಯವಾಗಿ shubmangill ಹಾಗೂ yashasvijaiswal ಅವರು ಉತ್ತಮವಾದ ಜೊತೆ ಆಟವನ್ನು ಆಡುವ ಮೂಲಕ ಆರಂಭದಲ್ಲೇ ಟೀಂ ಇಂಡಿಯಾಗೆ ಪವರ್ ಪ್ಲೇಯಲ್ಲಿ ಒಂದು ಉತ್ತಮವಾದ ಸ್ಕೋರ್ ಅನ್ನು ತಂದುಕೊಟ್ಟರು. ಹಾಗೂ ಇವರಿಬ್ಬರು ಅಷ್ಟೇ ಅಲ್ಲದೆ ನಂತರ ಬ್ಯಾಟಿಂಗ್ ಮಾಡಲು ಬಂದ ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರರು ಕೂಡ ಬ್ಯಾಟಿಂಗ್ ನ ಮೂಲಕ ಉತ್ತಮವಾದ ಕೊಡುಗೆಯನ್ನು ನೀಡಿ ತಂಡಕ್ಕೆ ಉತ್ತಮವಾದ ಟಾರ್ಗೆಟ್ ಅನ್ನು ತಂದುಕೊಟ್ಟರು. ಇಂದು ಕೇವಲ ನಮ್ಮ ತಂಡದ ಬ್ಯಾಟ್ಸ್ಮನ್ ಗಳು ಅಷ್ಟೇ ಅಲ್ಲದೆ ಶ್ರೀಲಂಕಾ ತಂಡದ ಭಯಂಕರವಾದ ಬ್ಯಾಟಿಂಗ್ ಅನ್ನು ನೋಡಿ ನಮ್ಮ ತಂಡ ಇಂದು ಪಂದ್ಯವನ್ನು ಕಳೆದುಕೊಳ್ಳುತ್ತದೆ ಎಂಬ ಪರಿಸ್ಥಿತಿಯಲ್ಲಿ ಇದ್ದಾಗ ನಮ್ಮ ಭಾರತೀಯ ಬೌಲರ್ಗಳು ಉತ್ತಮವಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ ಸೋಲುತ್ತಿದ್ದ ಟೀಂ ಇಂಡಿಯಾವನ್ನು ಗೆಲುವಿನತ್ತ ಕೊಂಡೊಯ್ದರು. ಆದ್ದರಿಂದ ಇಂದು ನಾನು ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರನ ಪ್ರದರ್ಶನದಿಂದ ಬಹಳ ಸಂತೋಷವಾಗಿದ್ದೇನೆ ಮತ್ತು ಒಂದಲ್ಲ ಒಂದು ಕಡೆ ಇಂದು ನಾವು ಪಂದ್ಯವನ್ನು ಗೆಲ್ಲಲು rohitsharma ಹಾಗೂ viratkohli ಅವರು ಕಾರಣ. ಏಕೆಂದರೆ ನಾನು ಅವರಿಂದ ಕಲಿತಷ್ಟು ನಾಯಕತ್ವ ಬೇರೆ ಯಾವುದೇ ಆಟಗಾರನಿಂದ ಕಲಿತಿಲ್ಲ. ಏಕೆಂದರೆ ನಾನು ಅವರ ಅಡಿಯಲ್ಲಿ ಆಡುತ್ತಿದ್ದಾಗ ನಾನು ತಂಡದ ನಾಯಕನಲ್ಲದಿದ್ದರೂ ಕೂಡ ಅವರು ನನಗೆ ಸತತವಾಗಿ ನಾಯಕತ್ವದ ಟಿಪ್ಸ್ಗಳನ್ನು ಕೊಡುತ್ತಿದ್ದರು ಮತ್ತು ಅಷ್ಟೇ ಅಲ್ಲದೆ ನಾಯಕನಾದ ನಂತರ ಹೇಗೆ ತಮ್ಮ ತಂಡದ ಆಟಗಾರರನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅವರ ಭುಜಕ್ಕೆ ಭುಜ ನೀಡಿ ನಡೆಯಬೇಕೆಂದು ತಿಳಿಸಿಕೊಟ್ಟರು. ಆದ್ದರಿಂದ ಇವತ್ತಿನ ಗೆಲುವನ್ನು ನಾನು ಅವರಿಬ್ಬರಿಗೆ ಅರ್ಪಿಸಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ಸೂರ್ಯ ನೀಡಿದ ಈ ಹೇಳಿಕೆ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ hardikpandya ಮತ್ತು ಸೂರ್ಯನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.